ನಮ್ಮ ರಾಜ್ಯದ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳ ಸರ್ಕಾರಿ ಜಾಗದಲ್ಲಿ ಸುಮಾರು 10 ವರ್ಷಗಳಿಂದ ಮೇಲ್ಪಟ್ಟು ಗುಡಿಸಲು, ಡೇರೆ, ಟೆಂಟ್ ಹಾಕಿಕೊಂಡು ವಾಸಿಸುತ್ತಿರುವ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರಿಗೆ ಆ ಜಾಗವನ್ನು ಅವರ ಹೆಸರಿಗೆ ಪಹಣಿ ಪತ್ರವನ್ನು ನೀಡುವುದು ಹಾಗೂ ಈ ಜನರಿಗೆ ರುದ್ರಭೂಮಿಗಾಗಿ ಸರ್ಕಾರಿ ಜಾಗವನ್ನು ಕಾಯ್ದಿರಿಸುವುದು, ಅಲೆಮಾರಿ ಜನರು ಹೆಚ್ಚಾಗಿ ವಾಸಿಸುತ್ತಿರುವ ನಮ್ಮ ರಾಜ್ಯದ ಜಿಲ್ಲೆಗಳಲ್ಲಿ ಅಲೆಮಾರಿ ಸಮುದಾಯ ಭವನಗಳನ್ನು ನಿರ್ಮಿಸುವುದು, ಈ ಜನಾಂಗದ ಮಕ್ಕಳಿಗಾಗಿ ವಸತಿ ಶಾಲೆಗಳನ್ನು ತೆರೆಯುವುದು, ಅಲ್ಲದೆ ಈ ಜನಾಂಗದವರಿಗೆ ಇಲಾಖೆ ನೀಡುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಿದ್ಯಾರ್ಥಿಗಳಿಗೆ ನೀಡುವ ಶಾಲಾ ವರ್ಗಾವಣಾ ಪತ್ರದಲ್ಲಿ ಅವರ ಹೆಸರಿನ ಜೊತೆಗೆ ಜಾತಿ ಮತ್ತು ಪ್ರವರ್ಗವನ್ನು ಗುರುತಿಸಬೇಕು. ಇದಲ್ಲದೆ ಈ ಜನಾಂಗದವರಿಗೆ ಹೆಚ್ಚಿನ ಮೀಸಲಾತಿಯನ್ನು ನೀಡಬೇಕು. ಪ್ರತಿಷ್ಠಿತ ಖಾಸಗಿ ಕಾಲೇಜುಗಳಲ್ಲಿ ಅಲೆಮಾರಿ ವಿದ್ಯಾರ್ಥಿಗಳಿಗೆ ಯಾವುದೇ ತಾರತಮ್ಯ ಮಾಡದೆ ನೇರ ಪ್ರವೇಶಾತಿಗೆ ಅವಕಾಶ ಕಲ್ಪಿಸಬೇಕು. ನೀಟ್ ಮತ್ತು ಸಿಇಟಿ ಪರೀಕ್ಷೆಗೆ ಪರಿಶಿಷ್ಟ ಜಾತಿ, ಪಂಗಡ ವಿದ್ಯಾರ್ಥಿಗಳಿಗೆ ನೀಡುವ ಮಾನದಂಡವನ್ನು ನಮ್ಮ ವಿದ್ಯಾರ್ಥಿಗಳಿಗೂ ನೀಡಬೇಕು. ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನು ಕೂಡಲೇ ನೇಮಕಾತಿ ಮಾಡಿ ಹೆಚ್ಚಿನ ಅನುದಾನವನ್ನು ನೀಡಬೇಕೆಂದು ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಒಕ್ಕೂಟ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ.
ಹಿಂದುಳಿದ ವರ್ಗ ಪ್ರವರ್ಗ 1ರ ಜನಾಂಗಗಳ ಒಕ್ಕೂಟ ರಿಜಿಸ್ಟರ್ಡ್ ಬೆಂಗಳೂರು ಇದರ ವತಿಯಿಂದ ಇದೇ ಬರುವ ತಾರೀಕು 21/4/2025 ಸೋಮವಾರ ಮತ್ತು 22/4/2025 ಮಂಗಳವಾರ 2 ದಿವಸಗಳ ಕಾಲ ಒಂದು ಅಹೋರಾತ್ರಿ ಧರಣಿಯನ್ನ ಈ ಸರ್ಕಾರದ ವಿರುದ್ಧ ಮಾಡಬೇಕು ಅಂತ ಹೇಳಿ ನಾವು ಒಕ್ಕೂಟದ ವತಿಯಿಂದ ತೀರ್ಮಾನ ಮಾಡಿರುವುದರಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆಯುತ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕ ರಾಜ್ಯದ ಒಟ್ಟು ಇಡೀ ನಾಡಿನಾದ್ಯಂತ ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಹಿಂದುಳಿದ ವರ್ಗಗಳ ಪ್ರವರ್ಗ 1ಕ್ಕೆ ಸೇರಿದಂತಹ 46 ಜಾತಿಗಳು, ಬಹಳ ಮುಖ್ಯವಾಗಿ ಗೊಲ್ಲ ಸಮಾಜ, ಜೋಗಿ ಸಮಾಜ, ಗಿಸಾಡಿ ಸಮಾಜ, ಹೆಳವ ಸಮಾಜ, ನಮ್ಮ ಕಟುಗು ಸಮಾಜ, ನಮ್ಮ ಬುಡುಬುಡುಕಿ ಸಮಾಜ, ಜೋಶಿ ಸಮಾಜ, ಗೋಂದಳಿ ಸಮಾಜ, ದೊಂಬಿದಾಸ ಸಮಾಜ, ದುರ್ಗಾಮುರ್ಗಿ ಸಮಾಜ, ದರ್ವೇಶಿ ಸಮಾಜ, ಈ ರೀತಿ 46 ಜಾತಿಗಳು ಇರತಕ್ಕಂಥ ಈ ಒಂದು ಒಕ್ಕೂಟ ಇವತ್ತು ಕರ್ನಾಟಕ ರಾಜ್ಯ ಸನ್ಮಾನ್ಯ BS ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಈ ಎಲ್ಲ 46 ಜಾತಿಗಳನ್ನ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಬೇರ್ಪಡಿಸಿ ಪ್ರತ್ಯೇಕ ನಿಗಮವನ್ನು ಸ್ಥಾಪಿಸಿ ಆ ನಿಗಮಕ್ಕೆ ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ರಿಂದ ಇವತ್ತು ನನಗೆ ಎಲ್ಲ ಅಲೆಮಾರಿ ಮತ್ತು ಅಲೆಮಾರಿ ಜನಾಂಗದವರ ಒಂದು ಪ್ರೀತಿ ವಿಶ್ವಾಸ ಸಿಗಲಿಕ್ಕೆ ಸಾಧ್ಯತೆ ಆಗಿದೆ. ಬಹಳ ಮುಖ್ಯವಾಗಿ 1 ವರ್ಷದ 6 ತಿಂಗಳು ನನಗೆ ನಿಗಮದಲ್ಲಿ ಅಧ್ಯಕ್ಷನಾಗಿ ಒಂದು ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ ಸಂದರ್ಭದಲ್ಲಿ ನಾನು ಪ್ರತಿ ಜಿಲ್ಲೆಗಳಲ್ಲಿ ಪ್ರತಿ ಗ್ರಾಮಗಳಿಗೆ, ಪ್ರತಿ ತಾಲೂಕುಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನನಗೆ ಕಂಡುಕೊಂಡಂತ ಒಂದು ಭಾವನೆ ಏನು ಅಂತ ಹೇಳಿದ್ರೆ, ಅಯ್ಯೋ ಎಂಬ ಭಾವನೆ. ಯಾಕೆ ಅಂತ ಹೇಳಿದ್ರೆ, ಒಂದು ರೀತಿಯಾಗಿ ಗುಡಿಸಲು ಅಲ್ಲ, ಆ ಕಡೆ ಡೇರೆನೂ ಅಲ್ಲ, ಈ ರೀತಿ ಒಂದು ವಾಸ್ತವ್ಯವನ್ನು ಮಾಡಿಕೊಂಡು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಆ ಜೀವನವನ್ನ ಸಾಗಿಸುವಂಥದ್ದಿದೆ ಅಲ್ಲ, ಇದು ನನಗೆ ಅಯ್ಯೋ ಎಂಬ ಭಾವನೆ ಕಾಣಿರುವ ಭಾವ ಬಂದಿರುವಂಥದ್ದು. ಇವತ್ತು 100% ಅಂತ ತಗೊಂಡ್ರೆ ಒಂದು 5%, 6% ಜನ ಮಾತ್ರ ಸ್ವಲ್ಪ ಸ್ಥಿತಿವಂತರು ನಾವು ಕಾಣಬಹುದು ಈ ಸಮಾಜದಲ್ಲಿ. ಮತ್ತೆ ಎಲ್ಲರೂ ಕೂಡ ಅತ್ಯಂತ ಹಿಂದುಳಿದವರಲ್ಲಿ ಅತಿ ಹಿಂದುಳಿದ, ಅತ್ಯಂತ ಶೋಚನೀಯವಾಗಿ ಆ ಜೀವನ ಸಾಗಿಸುತ್ತಿರುವಂಥ ಸಮಾಜ ಈ ಅಲೆಮಾರಿ ಮತ್ತು ಅರೆಅಲೆಮಾರಿ ಸಮಾಜ. ನಾವು ಬಹಳಷ್ಟು ಬಾರಿ ಸರ್ಕಾರಕ್ಕೆ ಮನವಿಗಳನ್ನ ಮಾಡಿ ಆಯಿತು. ನಮ್ಮ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಪ್ರಥಮ ಬಾರಿಗೆ ಮುಖ್ಯಮಂತ್ರಿಗಳಾಗಿದ್ದಾಗ, ಆ ನಂತರ ಆದಾಗ ಪ್ರತಿ ಬಾರಿಯೂ ಕೂಡ ನಾವು ಮನವಿಗಳನ್ನ ಕೊಡ್ತಾ ಬಂದಿದ್ದೇವೆ. ನಾವು ಕೊಟ್ಟಷ್ಟು ಮನವಿಗಳನ್ನ ಯಾರೂ ಕೊಟ್ಟಿರ್ಲಿಕ್ಕಿಲ್ಲ, ಅಷ್ಟು ಮನವಿಗಳನ್ನ ಕೊಟ್ಟ. ಆದ್ರೆ ಯಾವುದೂ ಕೂಡ ಆ ಮನವಿಗೆ ಒಂದು ಪುರಸ್ಕಾರ ನಮಗೆ ಸಿಗ್ಲಿಲ್ಲ. ಆದ್ರೂ ಕೂಡ ಕಳೆದ ಬಜೆಟ್ ಅಲ್ಲಿ ಒಂದು ನಾವು ಕೊಟ್ಟಂತ ಮನವಿಗೆ ಒಂದು ಸ್ಪಂದನೆ ಸಿಕ್ಕಿತ್ತು. ಏನು ಅಂತ ಹೇಳಿದ್ರೆ, ನಾವು ಕರ್ನಾಟಕ ರಾಜ್ಯ ಅಲೆಮಾರಿ ಆಯೋಗವನ್ನ ರಚನೆ ಮಾಡಬೇಕು, ಆ ಒಂದು ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು, ಆ ರೀತಿ ಬೇರೆ ಬೇರೆ ರೀತಿಯಾದ ಮನವಿಗಳನ್ನ ಕೊಟ್ಟಿದ್ದೀವಿ. ಆದ್ರೆ ಬಜೆಟ್ ಅಲ್ಲಿ ಅದು ಇತ್ತು, ನಿಮಗೆ ಕೊಟ್ಟಂತ ಲಿಸ್ಟ್ ಅಲ್ಲಿ ನಾನು ಹಾಕಿದ್ದೇನೆ, ಯಾವ ಪುಟ್ಟ ಸಂಖ್ಯೆ, ಯಾವ ಚುಕ್ಕೆ ಗುರುತು ಎಲ್ಲ ಅದರಲ್ಲಿ ನಾನು ಕೊಟ್ಟಂತ ಹೇಳಿಕೆಯಲ್ಲಿದೆ. ಅಲ್ಲಿ ಆಯೋಗವನ್ನು ರಚನೆ ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ಇಷ್ಟರವರೆಗೂ ರಚನೆ ಆಗಲಿಲ್ಲ. ನಿಗಮಕ್ಕೆ ಅಧ್ಯಕ್ಷರನ್ನು ಮಾಡಿದ್ದೇವೆ ಅಂತ ಮಾಡ್ತೇವೆ ಅಂತ ಹೇಳಿದ್ರು, ಅದೂ ಕೂಡ ಇಲ್ಲಿ ಇಷ್ಟವರೆಗೆ ಆಗಲಿಲ್ಲ. ಇವತ್ತು ಬಹಳ ಮುಖ್ಯವಾಗಿ ನಮ್ಮ ಬೇಡಿಕೆ, ನಾಡಿದ್ದು ಮಾಡುವಂತ ಅಹೋರಾತ್ರಿ ಧರಣಿ, ಮಾಧ್ಯಮದ ಮಿತ್ರರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಇದಕ್ಕೆ ನಿಮ್ಮ ಪೂರ್ತಿಯಾದ ಬೆಂಬಲ ಬೇಕು. ಯಾಕೆ ಅಂತ ಹೇಳಿದ್ರೆ, ಯಾವತ್ತೂ ಕೂಡ ನಾನು ಹೇಳುವಂತದ್ದು ನಮ್ಮ ಶಾಸಕಾಂಗ, ನಮ್ಮ ಕಾರ್ಯಾಂಗ, ನಮ್ಮ ನ್ಯಾಯಾಂಗ, ಇನ್ನೊಂದು ಅಂಗ ಇದ್ರೆ ಅದು ಪತ್ರಿಕಾ ಮಾಧ್ಯಮ, ಮಾಧ್ಯಮ ರಂಗ ಅಂತೇಳಿ. ಅದರಿಂದ ಕಣ್ಣನ್ನ ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸವನ್ನ ನೀವು ಮಾಧ್ಯಮ ಮಿತ್ರರು ಮಾಡಬೇಕು. ಇವತ್ತು ನಮ್ಮ ಹಲವಾರು ಬೇಡಿಕೆಗಳಿದೆ. ಈ ಎಲ್ಲ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ನಾವು ನಾಡಿದ್ದು ಫ್ರೀಡಂ ಪಾರ್ಕಿನಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡ್ಲಿಕ್ಕಿದ್ದೇವೆ, ಬಹಳ ಶಾಂತಿಯುತವಾಗಿ. ಯಾಕೆ ಅಂತ ಹೇಳಿದ್ರೆ, ನಾನು ಈ ಒಕ್ಕೂಟವನ್ನ ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ಇದು ಪ್ರಥಮವಾದಂತಹ ಒಂದು ಪ್ರತಿಭಟನೆ ನಮ್ದು. ಇದೊಂದು ಐತಿಹಾಸಿಕ ಆಗ್ಬೇಕು, ಜನರೆಲ್ಲ ಇದಕ್ಕೆ ಬರ್ಬೇಕು ಎಂಬ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಬಹಳ ಶಾಂತಿಯುತವಾಗಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಒಂದು ವೇಳೆ ಈ ಪ್ರತಿಭಟನೆಗೆ ಸರ್ಕಾರ ಏನಾದರೂ ಮೊಂಡುತನವನ್ನು ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅಂತ ನಾವು ಅದಕ್ಕೆ ನಾವು.
ವರದಿ ಸುಪ್ರೀತ್.